ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಟಾಪ್ ಥರ್ಟಿ ಕ್ವೆಶನ್ಸ್ ಅಂತಲೇ ಹೇಳ್ಬೋದು. ಸೊ ಬಹಳನೇ ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಕ್ವೆಶನ್ಸ್ ಈ ವಿಡಿಯೋ ಒಳಗೊಂಡಿರುತ್ತೆ. ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಪರಿಸರ ಅಧ್ಯಯನದಲ್ಲಿ ಪರಿಸರ ಎಂಬ ಪದ ಏನನ್ನ ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಯಾವುದನ್ನ ಇಂಡಿಕೇಟ್ ಮಾಡುತ್ತೆ ಪರಿಸರ ಅಧ್ಯಯನದಲ್ಲಿ ಪರಿಸರ ಅಂತಕ್ಕಂತಹ ಪದ ಅಂತ. ಸೊ ಆಯ್ಕೆಗಳು ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳು ನೀವು ನೋಡ್ತಾ ಇದ್ದೀರಿ, ನಾನು ಮತ್ತೆ ಓದಕ್ಕೆ ಹೋಗಲ್ಲ. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಮೂರು, ಜೈವಿಕ ಮತ್ತು ಅಜೈವಿಕ ಅಂಶಗಳ ಸಂಕಲನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಪರಿಸರ ಏನಿದೆ ನಮ್ಮ ಸುತ್ತಮುತ್ತಲಿನ ಜೈವಿಕ ಅಂತ ಹೇಳಿದ್ರೆ ಜೀವಿಗಳು, ಮತ್ತೆ ಅಜೈವಿಕ ಅಂತ ಹೇಳಿದ್ರೆ ಭೂಮಿ, ನೀರು, ಗಾಳಿ, ಈ ಎಲ್ಲ ಅಂಶಗಳನ್ನ ಒಳಗೊಂಡಿದೆ. ಸೊ ಇದನ್ನ ಪರಿಸರ ಅಂತ ಹೇಳ್ತೀವಿ. ಇದೇನ್ ಮಾಡುತ್ತೆ, ಇವುಗಳ ಪರಸ್ಪರ ಕ್ರಿಯೆಯನ್ನ ಮತ್ತೆ ಮಾನವ ಚಟುವಟಿಕೆಗಳ ಪ್ರಭಾವವನ್ನ ಅಧ್ಯಯನ ಮಾಡುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಆನ್ಸರ್ ಬಂದು ಆಪ್ಷನ್ ಮೂರು, ಜೈವಿಕ ಮತ್ತು ಅಜೈವಿಕ ಅಂಶಗಳ ಸಂಕಲನ. ಎರಡನೇ ಪ್ರಶ್ನೆ ನೋಡಿ, ಇಲ್ಲಿ ಓಝೋನ್ ಪದರವು ವಾತಾವರಣದ ಯಾವ ಪದರದಲ್ಲಿ ಕಂಡುಬರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಓಝೋನ್ ಪದರ ವಾತಾವರಣದಲ್ಲಿ ಯಾವ ಒಂದು ಪದರದಲ್ಲಿ ಕಂಡುಬರುತ್ತೆ ಅಂತ. ಸೊ ಆಯ್ಕೆಗಳು ನಾಲ್ಕು ಆಯ್ಕೆಗಳನ್ನು ನೋಡಿ ಗೆಸ್ ಮಾಡಿ ಆನ್ಸರ್ ಯಾವ್ದಿರ್ಬೋದು ಅಂತ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು, ಸ್ಟ್ರಾಟೋಸ್ಪಿಯರ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಓಝೋನ್ ಪದರ ಏನಿದೆ ವಾತಾವರಣದ ಸ್ಟ್ರಾಟೋಸ್ಪಿಯರ್ ಪದರದಲ್ಲಿ ಕಂಡುಬರುವಂಥದ್ದು. ಇದು ಭೂಮಿಯ ಮೇಲ್ಮೈಯಿಂದ ಸುಮಾರು ಒಂದು ಹತ್ತರಿಂದ ಹದಿನೈದು ಕಿಲೋಮೀಟರ್ ಎತ್ತರದಲ್ಲಿ ಕಂಡುಬರುತ್ತೆ. ಇದೇನ್ ಮಾಡುತ್ತೆ, ಸೂರ್ಯನಿಂದ ಬರ್ತಕ್ಕಂತಹ ಹಾನಿಕಾರಕ ಅತಿ ನೇರಳೆ ಯು ವಿ ರೇಸ್ ಅಂತ ಏನ್ ಹೇಳ್ತೀವಲ್ಲ, ಈ ಒಂದು ಯು ವಿ ರೇಸ್ನಿಂದ ಅತಿ ನೇರಳೆ ಕಿರಣಗಳಿಂದ ಭೂಮಿಯನ್ನ ರಕ್ಷಣೆ ಮಾಡುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು, ಸ್ಟ್ರಾಟೋಸ್ಪಿಯರ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಜೀವ ವೈವಿಧ್ಯತೆಯ ಬಿಸಿ ಸ್ಥಳ ಎಂಬ ಪರಿಕಲ್ಪನೆಯನ್ನ ಪರಿಚಯಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಜೀವ ವೈವಿಧ್ಯತೆಯ ಬಿಸಿ ಸ್ಥಳ ಅಂತ ಹೇಳಿ ಈ ಒಂದು ಕಾನ್ಸೆಪ್ಟ್ ಅನ್ನ ಯಾರು ಪರಿಚಯ ಮಾಡಿದ್ರು ಅಂತ. ಸೊ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಸರಿಯಾಗಿರುವಂತಹ ಆ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎರಡು, ನಾರ್ಮನ್ ಮಯರ್ಸ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ನಾರ್ಮನ್ ಮಯರ್ಸ್ ಅವರೇನಿದ್ದಾರೆ, ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಜೀವ ವೈವಿಧ್ಯತೆಯ ಬಿಸಿ ಸ್ಥಳ ಅಂತಕ್ಕಂತಹ ಒಂದು ಕಾನ್ಸೆಪ್ಟನ್ನು ನಮಗೆ ಪರಿಚಯ ಮಾಡ್ತಾರೆ. ಸೊ ಈ ಒಂದು ಪ್ರದೇಶಗಳು ಹೆಚ್ಚಿನ ಸಂಖ್ಯೆಯ ಸ್ಥಳೀಯ ಪ್ರಭೇದಗಳನ್ನು ಹೊಂದಿರುತ್ತೆ, ಜೊತೆಗೆ ಮಾನವ ಚಟುವಟಿಕೆಗಳಿಂದ ಗಂಭೀರ ಬೆದರಿಕೆಗೆ ಒಳಗಾಗಿರುತ್ತವೆ ಅಂತ ಇವರು ಈ ಒಂದು ಕಾನ್ಸೆಪ್ಟಲ್ಲಿ ಹೇಳಿರೋ ಅಂಥದ್ದು. ಸೊ ಹಾಗಾಗಿ ನಾರ್ಮನ್ ಮಯರ್ಸ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಜೀವ ವೈವಿಧ್ಯತೆಯ ಬಿಸಿ ಸ್ಥಳ ಅಂತಕ್ಕಂತಹ ಪರಿಕಲ್ಪನೆಯನ್ನ ನಾರ್ಮನ್ ಮಯರ್ಸ್ ಅವರು ಪರಿಚಯ ಮಾಡಿರುವಂಥದ್ದು ಅಂತ ಹೇಳಿ. ಸೊ ಮುಂದಿನ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಬಹುದಾದ ಇಂಧನ ಮೂಲವಲ್ಲ ಅಂತ ಕೇಳಿದ್ದಾರೆ. ಸೊ ಯಾವುದು ನವೀಕರಿಸಬಹುದಾದ ಒಂದು ಇಂಧನದ ಮೂಲ ಅಲ್ಲ ಅಂತಕ್ಕಂಥದ್ದು. ಸೌರಶಕ್ತಿ, ಪವನಶಕ್ತಿ, ಕಲ್ಲಿದ್ದಲು, ಜಲ ವಿದ್ಯುತ್ ಶಕ್ತಿ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಅಂದ್ರೆ ಆಪ್ಷನ್ ಮೂರು ಕಲ್ಲಿದ್ದಲು is the right answer. ಕಲ್ಲಿದ್ದಲು ಅಂತಕ್ಕಂಥದ್ದು ಒಂದು ಪಳೆಯುಳಿಕೆ ಇಂಧನ ಆಗಿರುತ್ತೆ. ಇದು ಇದು ಏನು ನವೀಕರಿಸಲಾಗದ ಸಂಪನ್ಮೂಲ. ಸೊ ಸೌರ, ಪವನ ಮತ್ತು ಜಲ ವಿದ್ಯುತ್ ಶಕ್ತಿಗಳೇನಿದಾವೆ ನವೀಕರಿಸಬಹುದಾದ ಇಂಧನದ ಮೂಲಗಳು. ಯಾಕೆಂದ್ರೆ ಅವು ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ಹಾಗೆಯೇ ಪುನರ್ ಉತ್ಪಾದಿಸಲ್ಪಡುತ್ತೆ, ಜೊತೆಗೆ ಅಕ್ಷಯವಾಗಿರುವಂಥದ್ದು, ಮುಗಿ ಮುಗಿಯದೇ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಕಲ್ಲಿದ್ದಲು ಅಂತಕ್ಕಂಥದ್ದು ನವೀಕರಿಸಬಹುದಾದ ಇಂಧನದ ಮೂಲ ಅಲ್ಲ. ಹಾಗಾಗಿ ಆಪ್ಷನ್ ಮೂರು ಕಲ್ಲಿದ್ದಲು is the right answer. ಮುಂದಿನ ಪ್ರಶ್ನೆ, ಐದನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಆಹಾರ ಸರಪಳಿಯಲ್ಲಿ ಜೀವಿಗಳು ತಮ್ಮ ಪೋಷಣೆಯ ವಿಧಾನದ ಆಧಾರದ ಮೇಲೆ ಯಾವ ವರ್ಗಕ್ಕೆ ಸೇರುತ್ತವೆ ಅಂತ ಕೇಳಿದ್ದಾರೆ. ಸೊ ಯಾವ ವರ್ಗಕ್ಕೆ ಸೇರು ಸೇರುತ್ತವೆ ಅಂತ ಹೇಳಿ ಆಪ್ಷನ್ಸ್ ನೋಡಿ, ಉತ್ಪಾದಕರು, ಅನುಭೋಗಿಗಳು, ವಿಘಟಕಗಳು, ಮೇಲಿನ ಎಲ್ಲವೂ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ? ಆಹಾರ ಸರಪಳಿಯಲ್ಲಿ ಜೀವಿಗಳು ತಮ್ಮ ಒಂದು ಪೋಷಣೆಯ ವಿಧಾನದ ಆಧಾರದ ಮೇಲೆ ಯಾವ ವರ್ಗಕ್ಕೆ ಸೇರುತ್ತೆ ಅಂದ್ರೆ ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಅನ್ನೋದು ಸರಿಯಾಗಿರುತ್ತೆ. ಏನಕ್ಕೆ ಮೇಲಿನ ಎಲ್ಲವೂ ಅಂತ ಹೇಳಿದ್ರೆ ಆಹಾರ ಸರಪಳಿಯಲ್ಲಿ ಜೀವಿಗಳು ತಮ್ಮ ಪೋಷಣೆಯ ವಿಧಾನದ ಆಧಾರದ ಮೇಲೆ ಉತ್ಪಾದಕರು, ಉತ್ಪಾದಕರು ಅಂತಂದ್ರೆ ಇಲ್ಲಿ ಸಸ್ಯಗಳು ಬರುತ್ತೆ, ಆಯ್ತಾ. ಅನುಭೋಗಿಗಳು ಅಂತ ಬಂದಾಗ ಇಲ್ಲಿ ಪ್ರಾಣಿಗಳು ಬರುತ್ತೆ. ಹಾಗೆ ವಿಘಟಕಗಳು ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾಗಳು ಮತ್ತೆ ಶಿಲೀಂಧ್ರಗಳು ಅಂತಕ್ಕಂತಹ ವಿಭಾಗಗಳಿಗೆ ಸೇರುತ್ತೆ. ಇವೆಲ್ಲವೂ ಕೂಡ ಏನು ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿ ಮತ್ತೆ ಪೋಷಕಾಂಶಗಳ ಹರಿವಿಗೆ ಕ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಹಾಗಾಗಿ ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಗಂಗಾ ಕಾರ್ಯ ಯೋಜನೆ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು ಅನ್ನೋದು ಸ ಏನು ಪ್ರಶ್ನೆ ಆಗಿದೆ. ಅಂದ್ರೆ ಗಂಗಾ ಕಾರ್ಯ ಯೋಜನೆ, ಗಂಗಾ ಆಕ್ಷನ್ ಪ್ಲಾನ್ ಯಾವಾಗ ಸ್ಟಾರ್ಟ್ ಆಯಿತು ಅಂತ. ಸೊ ಇದಕ್ಕೆ ಏನು ಆಪ್ಷನ್ಸ್ನ ಕೊಟ್ಟಿದ್ದಾರೆ, nineteen seventy five, nineteen eighty, nineteen eighty five, nineteen ninety ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ ಮೂರು ನೈನ್ಟೀನ್ ಏಯ್ಟಿ ಫೈವ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಒಂದು Ganga action plan G A P ಅಂತ ಏನು ಹೇಳ್ತೀವಲ್ಲ, ಸೊ ಇದು ಗಂಗಾ ನದಿಯನ್ನ ಶುದ್ಧೀಕರಣ ಮಾಡ್ತಕ್ಕಂತಹ ಒಂದು ಉದ್ದೇಶದಿಂದ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇದನ್ನ ಪ್ರಾರಂಭ ಮಾಡ್ತಾರೆ. ಇದೊಂದು ಪ್ರಮುಖ ಯೋಜನೆ. ಇದರ ಒಂದು ಉದ್ದೇಶ ಏನು, ನದಿಯ ಒಂದು ಮಾಲಿನ್ಯವನ್ನ ಕಡಿಮೆ ಮಾಡೋದು ಮತ್ತೆ ನೀರಿನ ಒಂದು ಗುಣಮಟ್ಟವನ್ನ ಸುಧಾರಣೆ ಮಾಡೋದು. ಸೊ ಹಾಗಾಗಿ ಗಂಗಾ ಕಾರ್ಯ ಯೋಜನೆ ಅಂತ ಬಂದಾಗ ಆಪ್ಷನ್ ಮೂರು ನೈನ್ಟೀನ್ ಏಯ್ಟಿ ಫೈವ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
ಏಳನೇ ಒಂದು ಪ್ರಶ್ನೆ, ಮಣ್ಣಿನ ಸವೆತದ ಅಂದ್ರೆ ಪ್ರಮು ಸಾಯಿಲ್ ಎರೋಸಿಯನ್ ಅಂತ. ಸಾಯಿಲ್ ಎರೋಸಿಯನ್ ಪ್ರಮುಖ ಕಾರಣ ಏನು? ಮಣ್ಣಿನ ಸವೆತದ ಪ್ರಮುಖ ಕಾರಣ ಏನು ಅಂತ ಕೇಳಿದ್ದಾರೆ. ಅತಿಯಾದ ಮೇಯಿಸುವಿಕೆ, ಅತಿಯಾದ ಮಳೆ, ಕಾಡುಗಳ ನಾಶ, ಮೇಲಿನ ಎಲ್ಲವೂ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಾಲ್ಕು, ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಮಣ್ಣಿನ ಸವೆತ ಅಂತಕ್ಕಂಥದ್ದು ಮಣ್ಣಿನ ಒಂದು ಮೇಲ್ಪದರ ಏನಿದೆ, ನೀರು, ಗಾಳಿ ಅಥವಾ ಮಾನವನ ಒಂದು ಚಟುವಟಿಕೆಗಳಿಂದ ಕೊಚ್ಕೊಂಡು ಹೋಗೋದನ್ನ ಇದು ಇಂಡಿಕೇಟ್ ಮಾಡುತ್ತೆ. ಸೊ ಅತಿಯಾಗಿ ಮೇಯಿಸೋದು, ಅತಿಯಾಗಿರುವಂತಹ ಮಳೆ ಮತ್ತೆ ಕಾಡುಗಳ ನಾಶ, ಅರಣ್ಯ ನಾಶ, ಇದೆಲ್ಲವೂ ಕೂಡ ಏನಾಗುತ್ತೆ, ಮಣ್ಣಿನ ಸವೆತಕ್ಕೆ ಪ್ರಮುಖ ಕಾರಣಗಳಾಗಿರೋದ್ರಿಂದ ಆಪ್ಷನ್ ನಾಲ್ಕು ಮ ಮೇಲಿನ ಎಲ್ಲವೂ ಅನ್ನೋದನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ ಎಂಟನೇ ಪ್ರಶ್ನೆ, ವಿಶ್ವ ಪರಿಸರ ದಿನವನ್ನ World Environment Day World Environmental Day ಇದನ್ನ ನಾವು ಯಾವಾಗ ಆಚರಣೆ ಮಾಡ್ತೀವಿ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಯಾವಾಗ ಆಚರಣೆ ಮಾಡ್ತೀವಿ ಹಾಗಾದ್ರೆ ಆಯ್ಕೆಗಳು ಏನು ಕೊಟ್ಟಿದ್ದಾರೆ, June fifth, July eleventh, September sixteen, December second ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒನ್ ಜೂನ್ ಫೈವ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಪ್ರತಿ ವರ್ಷ ಜೂನ್ ಹದಿ ಸಾರಿ ಐದನೇ ತಾರೀಕಿನಂದು ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೀವಿ. ಪರಿಸರ ಸಂರಕ್ಷಣೆ ಮತ್ತೆ ಜಾಗೃತಿಯನ್ನ ಮೂಡಿಸೋದಕ್ಕೋಸ್ಕರ ವಿಶ್ವಸಂಸ್ಥೆ ಈ ಒಂದು ದಿನವನ್ನ ಸ್ಥಾಪನೆ ಮಾಡಿರುವಂಥದ್ದು. ಹಾಗಾಗಿ ಆಪ್ಷನ್ ಒಂದು ಜೂನ್ ಫೈವ್ ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, World life Wild Life Protection Act. So ಭಾರತದಲ್ಲಿ ಇದನ್ನ ಯಾವಾಗ ಜಾರಿಗೆ ತಂದ್ರು ಅಂತ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಭಾರತದಲ್ಲಿ ಯಾವ ವರ್ಷ ಜಾರಿಗೆ ಬಂತು ಅಂತ. ಸೊ ಆಪ್ಷನ್ ನೋಡಿ ಇಲ್ಲಿ nineteen seventy two, nineteen eighty six, nineteen ninety two, two thousand two ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ ಒಂದು nineteen seventy two is the right answer. ಭಾರತದಲ್ಲಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಅಂದ್ರೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜಾರಿಗೆ ಬರುತ್ತೆ. ಇದು ಭಾರತದಲ್ಲಿ ವನ್ಯಜೀವಿಗಳನ್ನ ಮತ್ತೆ ಅವರ ಆವಾಸ ಸ್ಥಾನಗಳನ್ನ ರಕ್ಷಣೆ ಮಾಡ್ತಕ್ಕಂತಹ ಒಂದು ಉದ್ದೇಶವನ್ನ ಹೊಂದಿರುವಂಥದ್ದು. ಸೊ ಹಾಗಾಗಿ option one is the right answer. ಇನ್ನು ನೆಕ್ಸ್ಟು ಹತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಹಸಿರು ಮನೆ ಪರಿಣಾಮಕ್ಕೆ ಮುಖ್ಯವಾ ಮುಖ್ಯ ಕಾರಣವಾದ ಅನಿಲ ಯಾವುದು ಅಂತ. ಸೊ ಗ್ರೀನ್ ಹೌಸ್ ಎಫೆಕ್ಟ್ ಇದಕ್ಕೆ ಕಾರಣವಾಗಿರ್ತಕ್ಕಂತಹ ಒಂದು ಅನಿಲ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್ ಹಾಗೆ ಮೀಥೇನ್ ಅಂತ ಇದೆ. ಸರಿಯಾದ ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ S C O two, option ಎರಡು ಕಾರ್ಬನ್ ಡೈಆಕ್ಸೈಡ್. ಇದು ಏನಾಗುತ್ತೆ, ಗ್ರೀನ್ ಹೌಸ್ ಎಫೆಕ್ಟ್, ಹಸಿರು ಮನೆ ಪರಿಣಾಮಕ್ಕೆ ಮುಖ್ಯ ಕಾರಣವಾದಂತಹ ಒಂದು ಅನಿಲ ಆಗಿರುತ್ತೆ. ಇದು ವಾತಾವರಣದಲ್ಲಿ ಶಾಖವನ್ನ ಹಿಡಿದಿಟ್ಕೊಳ್ಳೋ ಮುಖಾಂತರ ಭೂಮಿಯ ತಾಪಮಾನವನ್ನ ಹೆಚ್ಚು ಮಾಡುತ್ತೆ. ಹಾಗಾಗಿ ಆಪ್ಷನ್ ಎರಡು ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಹನ್ನೊಂದನೇ ಪ್ರಶ್ನೆ ನೋಡಿ, ಪರಿಸರ ಸಂರಕ್ಷಣೆ ಸಾರಿ ಪರಿ ಪರಿಸರ ಶಿಕ್ಷಣದ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸೊ ಎನ್ವಿರಾನ್ಮೆಂಟಲ್ Education ನ ಮುಖ್ಯ ಉದ್ದೇಶ ಏನು ಅನ್ನೋದೇ ಪ್ರಶ್ನೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ, ಪರಿಸರ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸೋದಾಗಿರ್ಬೋದು, ಪರಿಸರ ಸಂರಕ್ಷಣೆಗೆ ಉತ್ತೇಜನ ನೀಡೋದು, ಪರಿಸರ ಸ್ನೇಹಿ ನಡವಳಿಕೆಗಳನ್ನು ಬೆಳೆಸೋದು, ಮೇಲಿನ ಎಲ್ಲವೂ ಅನ್ನೋದು. ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಕೂಡ ಸರಿಯಾಗಿರುವಂತಹ ಆನ್ಸರೇ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಇಲ್ಲಿ ಸರಿಯಾದ ಆನ್ಸರ್ನ ನಾವು ಟಿಕ್ ಮಾಡಬೇಕಾಗತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಹನ್ನೆರಡನೇ ಪ್ರಶ್ನೆ ನೋಡಿ, ಇಲ್ಲಿ ಆಸಿಡ್ ರೈನ್ ಬಗ್ಗೆ ಕೇಳಿದ್ದಾರೆ. ಸೊ ಆಮ್ಲ ಮಳೆ, ಆಸಿಡ್ ರೈನ್ ಉಂಟಾಗೋದಕ್ಕೆ ಮುಖ್ಯವಾದ ಕಾರಣ, ಮುಖ್ಯವಾಗಿ ಕಾರಣವಾಗಿರ್ತಕ್ಕಂತಹ ಅನಿಲಗಳು ಯಾವ್ಯಾವುದು ಅಂತ ಕೇಳಿರೋ ಅಂಥದ್ದು ಇಲ್ಲಿ ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ, ಇಲ್ಲಿ ಇಷ್ಟು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಕಾರ್ಬನ್ ಡೈಆಕ್ಸೈಡ್ ಮತ್ತು ಮೀಥೇನ್, ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್, ಓಝೋನ್ ಮತ್ತು ಕ್ಲೋರೋಫ್ಲೋರೋ ಕಾರ್ಬನ್ಗಳು, ಕಾರ್ಬನ್ ಮಾನಾಕ್ಸೈಡ್ ಮತ್ತು ಸೀಸಾ ಅನ್ನೋದು. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಆಪ್ಷನ್ ಎರಡು ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇಲ್ಲಿ ಆಮ್ಲ ಮಳೆ, ಆಸಿಡ್ ರೈನ್ ಏನಿದೆ, ಹೆಚ್ಚಾಗಿ ಸಲ್ಫರ್ ಡೈಆಕ್ಸೈಡ್ ಮತ್ತು nitrogen oxide S O two ಮತ್ತು ಎನ್ ಒ ಎಕ್ಸ್ ಈ ಒಂದು ಅನಿಲಗಳ ವಾತಾವರಣಕ್ಕೆ ಬಿಡುಗಡೆಯಿಂದ ಉಂಟಾಗುವಂಥದ್ದು. ಈ ಅನಿಲಗಳೇನಿದ್ದಾವೆ ನೀರಿನ ಆವಿಗಳ ಜೊತೆಗೆ ಬೆರೆತು ಆಮ್ಲಗಳನ್ನು ರೂಪಿಸುತ್ತೆ. ಅವೇನಾಗುತ್ತೆ, ಮಳೆಯ ರೂಪದಲ್ಲಿ ಭೂಮಿಗೆ ಬೀಳೋ ಅಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು ನಾವು ಉತ್ತರ ಅಂತ ಹೇಳಿ ಆಯ್ಕೆ ಮಾಡಬೇಕಾಗತ್ತೆ. ಇನ್ನು ಹದಿಮೂರನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಚಿಪ್ಕೋ ಚಳುವಳಿ, ಚಿಪ್ಕೋ ಮೂಮೆಂಟ್ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವುದಕ್ಕೆ ರಿಲೇಟೆಡ್ ಆಗಿದೆ ಹಾಗಾದ್ರೆ ಇದು ಚಿಪ್ಕೋ ಮೂಮೆಂಟ್ ಅಂತಕ್ಕಂಥದ್ದು? ಇದು ಬಹಳ ಈಸಿಯೆಸ್ಟ್ ಪ್ರಶ್ನೆ ನನ್ನ ಪ್ರಕಾರ. ವನ್ಯಜೀವಿ ಸಂರಕ್ಷಣೆ, ಅರಣ್ಯ ಸಂರಕ್ಷಣೆ, ಜಲ ಸಂರಕ್ಷಣೆ, ಪರಿಸರ ಮಾಲಿನ್ಯ ನಿಯಂತ್ರಣ. ಆನ್ಸರ್ ಏನಪ್ಪಾ ಅಂದ್ರೆ ಆಪ್ಷನ್ ಎರಡು ಅರಣ್ಯ ಸಂರಕ್ಷಣೆ. ಸೊ ಚಿಪ್ಕೋ ಚಳುವಳಿ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಅರಣ್ಯ ಸಂರಕ್ಷಣೆಗಾಗಿ ಪ್ರಾರಂಭವಾದಂತಹ ಒಂದು ಜನಪ್ರಿಯ ಚಳುವಳಿ. ಸೊ ಈ ಒಂದು ಚಳುವಳಿಯ ಕಾರ್ಯಕರ್ತರು ಮರಗಳನ್ನ ಕಡಿಯೋದನ್ನ ತಡೆಯೋದಿಕ್ಕೆ ಅವುಗಳನ್ನ ಅಪ್ಪಿಕೊಳ್ತಾರೆ. ಸೊ ಹಾಗಾಗಿ ಇದಕ್ಕೆ ಚಿಪ್ಕೋ ಚಳುವಳಿ ಅಂತ ಹೇಳಿ ಕರೀತಾರೆ, ಅಪ್ಪಿಕೋ ಚಳುವಳಿ ಅಂತ ಹೇಳಿ ಕನ್ನಡದಲ್ಲಿ. ಸೊ ಈ ಒಂದು ಅಪ್ಪಿಕೋ ಚಳುವಳಿ ಬಂದು ಅರಣ್ಯ ಸಂರಕ್ಷಣೆಗೋಸ್ಕರ ನಡೆದಿರೋವಂಥದ್ದು. ಆಪ್ಷನ್ ಎರಡು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಹದಿನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಸಂರಕ್ಷಣೆ, ಕನ್ಸರ್ವೇಷನ್ ಅಂತಕ್ಕಂತಹ ಒಂದು ಪದದ ಅರ್ಥ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಇಷ್ಟು ಆಯ್ಕೆಗಳಿದ್ದಾವೆ. ಒಂದು ಮೊದಲನೇ ಆಯ್ಕೆ ಓದ್ಕೊಳ್ಳಿ, ಎರಡನೇ ಆಯ್ಕೆ, ಮೂರನೇ ಆಯ್ಕೆ ಮತ್ತು ನಾಲ್ಕನೇ ಆಯ್ಕೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಆಪ್ಷನ್ ತ್ರೀ ಏನಿದೆ, ಭವಿಷ್ಯದ ಪೀಳಿಗೆಗೆ ಅವು ಲಭ್ಯವಾಗುವಂತೆ ಸಂಪನ್ಮೂಲಗಳನ್ನು ಬುದ್ಧಿವಂತಿಕೆಯಿಂದ ಬಳಸ್ಕೊಳ್ಳೋದು ಅನ್ನೋದು ಸರಿಯಾದ ಆನ್ಸರ್ ಆಗತ್ತೆ. ಸಂರಕ್ಷಣೆ ಪದದ ಕನ್ಸರ್ವೇಷನ್ ಅನ್ನೋದು ಅನ್ನುವಂತಹ ಒಂದು ಪದದ ಅರ್ಥ ಬಂದು option three is the right answer.
ಹದಿನೈದನೇ ಪ್ರಶ್ನೆ ನೋಡಿ, ಪರಿಸರಕ್ಕೆ ನೇರವಾಗಿ ಹಾನಿಕಾರಕವಲ್ಲದ ಆದರೆ ಜೀವಿಗಳ ಮೇಲೆ ಪರೋಕ್ಷವಾಗಿ ಪರಿಣಾಮ ಬೀರುವ ಮಾಲಿನ್ಯಕಾರಕ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆ ಈ ಥರ ಇದೆ: ಪಾದರಸ, ಮರ್ಕ್ಯುರಿ, ಲಿಡ್, ಸೀಸ, ನಾಯ್ಸ್ ಹಾಗೇನೆ ಕೀಟನಾಶಕಗಳು ಅಂತ ಇದೆ. ಸರಿಯಾದಂತಹ ಉತ್ತರ ಏನು ಹಾಗಾದ್ರೆ ಇಲ್ಲಿ? ಎಸ್, ಆಪ್ಷನ್ ಮೂರು ಶಬ್ದ ಅನ್ನೋದು ಆನ್ಸರ್ ಆಗುತ್ತೆ. ಶಬ್ದ ಮಾಲಿನ್ಯ ಅಂತಕ್ಕಂಥದ್ದು ನೇರವಾಗಿ ಪರಿಸರವನ್ನ ಹಾಳು ಮಾಡಲ್ಲ, ಕಲುಷಿತಗೊಳಿಸೋದಿಲ್ಲ. ಆದರೆ ಇದೇನು ಮಾಡುತ್ತೆ, ಮಾನವರು ಮತ್ತು ಪ್ರಾಣಿಗಳ ಆರೋಗ್ಯ ಹಾಗೆ ಅವರ ಯೋಗಕ್ಷೇಮದ ಮೇಲೆ ಪರೋಕ್ಷವಾಗಿ ಇಂಡೈರೆಕ್ಟ್ ಆಗಿ ತುಂಬಾನೇ ಎಫೆಕ್ಟ್ ಮಾಡುತ್ತೆ. ಸೊ ಇದರಿಂದ ಒತ್ತಡ, ನಿದ್ರಾಹೀನತೆ ಮತ್ತು ಶ್ರವಣ ದೋಷ ಅಂದರೆ ಕಿವಿ ಕೇಳದೆ ಇರುವಂಥದ್ದು ಉಂಟಾಗಬಹುದು. ಸೊ ಪಾದರಸ, ಸೀಸ ಮತ್ತು ಕೀಟನಾಶಕಗಳು ನೇರವಾಗಿ ರಾಸಾಯನಿಕ ಮಾಲಿನ್ಯಕಾರಕಗಳಾಗಿರುತ್ತೆ. ಬಟ್ ಇದು ನಾಯ್ಸ್ ಪೊಲ್ಯೂಷನ್ ಅಂತಕ್ಕಂಥದ್ದು ಇದು ಪರೋಕ್ಷವಾಗಿ ಪರಿಣಾಮವನ್ನು ಬೀರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಮೂರು ಶಬ್ದ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಮರುಭೂಮಿಗಳ ರಚನೆಗೆ ಕಾರಣವಾಗುವ ಪ್ರಮುಖ ಮಾನವ ಚಟುವಟಿಕೆ ಯಾವುದು ಅಂತ ಕೇಳಿದ್ದಾರೆ. ಸೊ ಮರುಭೂಮಿಗಳ ಒಂದು ರಚನೆಗೆ ಕಾರಣವಾಗ್ತಕ್ಕಂತಹ ಒಂದು ಚಟುವಟಿಕೆ ಯಾವುದು ಅಂತ. ಸೊ ಏನ್ ಕೊಟ್ಟಿದ್ದಾರೆ ಆಯ್ಕೆ ಆಯ್ಕೆಗಳು ನೋಡಿ: ಅತಿಯಾದ ಕೃಷಿ, ಅರಣ್ಯನಾಶ, ನೀರಿನ ಸವೆತ, ಮೇಲಿನ ಎಲ್ಲವೂ ಅಂತ. ಸೊ ಇದಕ್ಕೆ ಸರಿಯಾದಂತಹ ಆನ್ಸರ್ ಬಂದು ಆಪ್ಷನ್ ನಾಲ್ಕು, ಮೇಲಿನ ಎಲ್ಲವೂ ಕೂಡ. ಸೊ ಭೂ ಮರುಭೂಮಿಗಳ ಒಂದು ರಚನೆ ಅಂತ ಹೇಳಿದ್ರೆ ಫಲವತ್ತಾಗಿರ್ತಕ್ಕಂತಹ ಭೂಮಿ ಮರುಭೂಮಿಯಾಗಿ ಪರಿವರ್ತನೆಯಾಗೋದು, ಅತಿಯಾಗಿ ಕೃಷಿ ಮಾಡೋದು, ಅರಣ್ಯನಾಶ, ನೀರಿನ ಸವೆತ, ಅತಿಯಾದ ನೀರಾವರಿಯಿಂದಾಗಿ ಉಂಟಾಗ್ತಕ್ಕಂತಹ ಒಂದು ಮಣ್ಣಿನ ಸವಕಳಿ, ಇದೆಲ್ಲ ಕೂಡ ಏನಾಗುತ್ತೆ ಅಂತಂದ್ರೆ ಪ್ರಮುಖ ಕಾರಣ ಆಗುತ್ತೆ ಯಾವುದಕ್ಕೆ, ಮರುಭೂಮಿ ಉಂಟಾಗೋದಕ್ಕೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಹದಿನೇಳನೇ ಒಂದು ಪ್ರಶ್ನೆ ನೋಡಿ, ರೆಡ್ ಡೇಟಾ ಬುಕ್ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? ರೆಡ್ ಡೇಟಾ ಬುಕ್ ಬಂದು ಅಳಿವಿನಂಚಿನಲ್ಲಿರುವ ಪ್ರಭೇದಗಳು, ಹಾಗೆಯೇ ವಿಶ್ವದ ನೈಸರ್ಗಿಕ ಸಂಪನ್ಮೂಲಗಳು, ಮಾಲಿನ್ಯ ನಿಯಂತ್ರಣ ಮಾನದಂಡಗಳು, ಹಾಗೆ ಪರಿಸರ ಕಾನೂನುಗಳು ಅಂತ. ಸೊ ರೆಡ್ ಡೇಟಾ ಬುಕ್ ಅನ್ನೋದು ಆಪ್ಷನ್ ಒಂದು ಅಳಿವಿನಂಚಿನಲ್ಲಿರುವ ಪ್ರಭೇದಗಳಿಗೆ ಇದು ಸಂಬಂಧಪಟ್ಟಿರುವಂಥದ್ದು. ರೆಡ್ ಡೇಟಾ ಬುಕ್ ಬಂದು ಅಂತಾರಾಷ್ಟ್ರೀಯ ಪ್ರಕಟಣೆಯಾಗಿರುತ್ತೆ. ಅಳಿವಿನಂಚಿನಲ್ಲಿರ್ತಕ್ಕಂತಹ ಅಥವಾ ಅಳಿವಿನಂಚಿನಲ್ಲಿರುವ ಸಾಧ್ಯತೆ ಇರ್ತಕ್ಕಂತಹ ಪ್ರಾಣಿಗಳಾಗಿರ್ಬೋದು, ಸಸ್ಯ ಮತ್ತು ಶಿಲೀಂಧ್ರ ಪ್ರಭೇದಗಳ ಮಾಹಿತಿಯನ್ನ, ಇನ್ಫಾರ್ಮೇಶನ್ನ ಇದು ಒಳಗೊಂಡಿರುತ್ತೆ ರೆಡ್ ಡೇಟಾ ಬುಕ್ ಅನ್ನೋದು. ಇದನ್ನ International Union for Conservation of Nature ಇದು ಇದು ಏನು ಮಾಡುತ್ತೆ, ಮ್ಯಾನೇಜ್ ಮಾಡುತ್ತೆ, ನಿರ್ವಹಿಸುತ್ತೆ, I U C N ಅಂತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಒಂದು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಹದಿನೆಂಟನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪರಿಸರದಲ್ಲಿನ ಇಂಗಾಲದ ಚಕ್ರದಲ್ಲಿ ಅಂದ್ರೆ ಕಾರ್ಬನ್ ಸೈಕಲ್ ದ್ಯುತಿ ಸಂಶ್ಲೇಷಣೆಯ ಪಾತ್ರ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಪರಿಸರದಲ್ಲಿನ ಇಂಗಾಲದ ಚಕ್ರದಲ್ಲಿ ದ್ಯುತಿ ಸಂಶ್ಲೇಷಣೆಯ ಪಾತ್ರ ಏನು ಅಂತ. ಸೊ ನೋಡಿ ಇಲ್ಲೇ ನಾಲ್ಕು ಆಯ್ಕೆಗಳು ನೋಡಿ ಈ ರೀತಿ ಇದೆ. ಕಾರ್ಬನ್ ಡೈಆಕ್ಸೈಡ್ ಅನ್ನ ವಾತಾವರಣಕ್ಕೆ ಬಿಡುಗಡೆ ಮಾಡುವುದು, ವಾತಾವರಣದಿಂದ ತೆಗೆದು ಹಾಕುವುದು, ಭೂಮಿಯ ತಾಪಮಾನವನ್ನ ಹೆಚ್ಚಿಸುವುದು, ಆಮ್ಲಜನಕವನ್ನ ಕಡಿಮೆ ಮಾಡೋದು ಅಂತ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ?
ಎಸ್, ಆಪ್ಷನ್ ಎರಡು ಕಾರ್ಬನ್ ಡೈಆಕ್ಸೈಡ್ ಅನ್ನ ವಾತಾವರಣದಿಂದ ತೆಗೆದು ಹಾಕೋದು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇಲ್ಲೇನಾಗುತ್ತೆ ಅಂದರೆ ದ್ಯುತಿ ಸಂಶ್ಲೇಷಣೆ ಅಂತಕ್ಕಂಥದ್ದು ಸೂರ್ಯ ಸಸ್ಯಗಳು ಸೂರ್ಯನ ಬೆಳಕು, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಬಳಸ್ಕೊಂಡು ಆಹಾರವನ್ನು ತಯಾರಿಸ್ತಕ್ಕಂತಹ ಒಂದು ಪ್ರೊಸೆಸ್ ಪ್ರೊಸೀಜರ್ ಆಗಿರುತ್ತೆ, ಪ್ರಕ್ರಿಯೆ ಆಗಿರುತ್ತೆ. ಸೊ ಈ ಒಂದು ಪ್ರೊಸೀಜರಿಂದ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತೆ. ಇದು ಇಂಗಾಲದ ಚಕ್ರದಲ್ಲಿ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು ಕಾರ್ಬನ್ ಡೈಆಕ್ಸೈಡನ್ನು ವಾತಾವರಣದಿಂದ ತೆಗೆದು ಹಾಕುವುದು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಹತ್ತೊಂಬತ್ತನೆಯ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಜೀವಭೂರಾಷ್ಟ್ರೀಯ ರಾಸಾಯನಿಕ ಚಕ್ರದಲ್ಲಿ ಬಯೋಕೆಮಿಕಲ್ ಸೈಕಲ್ ಅಂತ, ಸೊ ಪೋಷಕಾಂಶಗಳು ಯಾವುದರ ನಡುವೆ ಚಲಿಸುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಕೇವಲ ವಾಯುಮಂಡಲ, ಜಲಮಂಡಲ, ಜೈವಿಕ ಮತ್ತು ಅಜೈವಿಕ ಅಂಶಗಳು, ಕೇವಲ ಭೂಮಿಯ ಒಳಗಿನ ಪದರಗಳು ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ ಮೂರು ಜೈವಿಕ ಮತ್ತು ಅಜೈವಿಕ ಅಂಶಗಳು. ಸೊ ಜೀವ ಭೂರಾಷ್ಟ್ರೀಯ ರಾಸಾಯನಿಕ ಚಕ್ರಗಳು ಬಯೋ ಬಯೋಕೆಮಿಕಲ್ ಸೈಕಲ್ಸ್ ಏನಿದೆ ಪೋಷಕಾಂಶಗಳ ಚಲನೆಯನ್ನ ಜೈವಿಕ ಮತ್ತೆ ಅಜೈವಿಕ ಅಂಶಗಳ ನಡುವೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗುತ್ತೆ. ಸೊ ಇಂಗಾಲ, ಸಾರಜನಕ, ಫಾಸ್ಫರಸ್ ಮತ್ತೆ ನೀರಿನ ಚಕ್ರಗಳು ಇದೆಲ್ಲವೂ ಕೂಡ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ಸ್ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಮೂರು ಜೈವಿಕ ಮತ್ತೆ ಅಜೈವಿಕ ಅಂಶಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಇಪ್ಪತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಭಾರತದಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಆಕ್ಟ್ ಯಾವಾಗ ಜಾರಿಗೆ ಬಂತು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಇಲ್ಲಿ nineteen seventy two, nineteen eighty six, nineteen ninety two, two thousand two ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ನೈನ್ಟೀನ್ ಏಯ್ಟಿ ಸಿಕ್ಸ್, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಆಕ್ಟ್ ಜಾರಿಗೆ ಬಂದಿರೋವಂಥದ್ದು. ಈ ಕಾಯ್ದೆ ಏನಿದೆ ಪರಿಸರವನ್ನ ರಕ್ಷಣೆ ಮಾಡೋದಕ್ಕೆ ಮತ್ತೆ ಸುಧಾರಿಸೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರವನ್ನ ನೀಡುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ ಇಪ್ಪತ್ತೊಂದನೇ ಪ್ರಶ್ನೆ, ಜಾಗತಿಕ ತಾಪಮಾನ ಏರಿಕೆಗೆ ಅಂದ್ರೆ ಗ್ಲೋಬಲ್ ವಾರ್ಮಿಂಗ್ ಇದಕ್ಕೆ ಮೇನ್ ರೀಸನ್ ಏನು, ಮುಖ್ಯ ಕಾರಣ ಏನು ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ಅನಿಲ ಹಸಿರು ಮನೆ ಅನಿಲಗಳ ಸಾಂದ್ರತೆಯ ಹೆಚ್ಚಳ ಅಂತ. ಸೊ ಆಪ್ಷನ್ ಎರಡು ಹಸಿರು ಮನೆ ಅನಿಲಗಳ ಸಾಂದ್ರತೆಯ ಹೆಚ್ಚಳ. ಇದೇನಾಗುತ್ತೆ ಅಂತಂದ್ರೆ ಗ್ಲೋಬಲ್ ವಾರ್ಮಿಂಗ್ ಮುಖ್ಯವಾಗಿ carbon dioxide, methane, nitrous nitrous oxide ಇದು ಇವುಗಳ ಒಂದು ಸಾಂದ್ರತೆಯ ಹೆಚ್ಚಳದಿಂದ ಉಂಟಾಗ್ತಾ ಹೋಗುತ್ತೆ. ಈ ಒಂದು ಅನಿಲಗಳೇನಾಗುತ್ತೆ ವಾತಾವರಣದಲ್ಲಿ ಶಾಖವನ್ನ ಹಿಡಿದಿಟ್ಟುಕೊಂಡು ಭೂಮಿಯ ಒಂದು ಸರಾಸರಿ ತಾಪಮಾನವನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಹಾಗಾಗಿ ಹಸಿರು ಮನೆ ಅನಿಲಗಳ ಸಾಂದ್ರತೆಯ ಹೆಚ್ಚಳದಿಂದಾಗಿ ಏನಾಗುತ್ತೆ ಗ್ಲೋಬಲ್ ವಾರ್ಮಿಂಗ್ ಅನ್ನೋದು ಉಂಟಾಗ್ತಾ ಹೋಗುತ್ತೆ ಅಂತಕ್ಕಂಥದ್ದು.
ಇನ್ನು ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೆರಡನೇ ಒಂದು ಪ್ರಶ್ನೆ ನೋಡಿ. ಪರಿಸರ ವ್ಯವಸ್ಥೆಯಲ್ಲಿ ಎಕೋಸಿಸ್ಟಮ್ ಶಕ್ತಿಯ ಮೂಲ ಯಾವುದು? ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಮೂಲ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? ಚಂದ್ರ, ಸೂರ್ಯ, ಭೂಮಿಯ ಒಳಭಾಗದ ಶಾಖ, ರಾಸಾಯನಿಕ ಕ್ರಿಯೆಗಳು ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎರಡು ಸೂರ್ಯ. ಸೊ ಎಕೋಸಿಸ್ಟಮ್ ಅಲ್ಲಿ ಶಕ್ತಿಯ ಮುಖ್ಯ ಮೂಲ ಅಂತ ಬಂದಾಗ ಸೂರ್ಯ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯ ಮುಖಾಂತರ ಏನ್ ಮಾಡುತ್ತೆ? ಸೂರ್ಯನ ಒಂದು ಎನರ್ಜಿ ಶಕ್ತಿಯನ್ನ ರಾಸಾಯನಿಕ ಶಕ್ತಿಯಾಗಿ ಕನ್ವರ್ಟ್ ಮಾಡುತ್ತೆ. ಇದು ಆಹಾರ ಸರಪಳಿಯಲ್ಲಿ ಮುಂದಿನ ಹಂತಗಳಿಗೆ ವರ್ಗಾವಣೆಗೊಳ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಎರಡು ಸೂರ್ಯ is the right answer. ಇನ್ನು ಇಪ್ಪತ್ತ್ ಮೂರನೇ ಒಂದು ಪ್ರಶ್ನೆ ನೋಡಿ. ಅಜೆಂಡಾ ಟ್ವೆಂಟಿ ಒನ್, ಅಜೆಂಡಾ ಇಪ್ಪತ್ತ ಒಂದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ವನ್ಯಜೀವಿ ವ್ಯಾಪಾರ ನಿಷೇಧ, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂದರೆ ಸುಸ್ಥಿರ ಅಭಿವೃದ್ಧಿ, ನದಿ ಸಂಪರ್ಕ ಯೋಜನೆ, ಜಲಮಾಲಿನ್ಯ ನಿಯಂತ್ರಣ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ ಎರಡು ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಥವಾ ಸುಸ್ಥಿರ ಅಭಿವೃದ್ಧಿ. ಅಜೆಂಡಾ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ರಿಯೋ ಡಿ ಜನೈರೋದಲ್ಲಿ ನಡೆದಂತಹ ಒಂದು ವಿಶ್ವಸಂಸ್ಥೆಯ ಭೂ ಶೃಂಗಸಭೆಯಲ್ಲಿ ಅಂಗೀಕರಿಸಿದಂತಹ ಸುಸ್ಥಿರ ಅಭಿವೃದ್ಧಿಗಾಗಿ ಒಂದು ಸಮಗ್ರ ಕ್ರಿಯಾ ಯೋಜನೆ ಆಗಿರುವಂಥದ್ದು. ಸೊ ಹಾಗಾಗಿ ಇದು ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ನಾಲ್ಕನೇ ಪ್ರಶ್ನೆ, ನೀರಿನಲ್ಲಿ ಕರಗಿದ ಆಮ್ಲಜನಕದ ಮಟ್ಟ ಕಡಿಮೆಯಾದ್ರೆ ಏನಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಏನಾಗುತ್ತೆ? ಆಪ್ಷನ್ಸ್ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಎರಡು ಜಲವಾಸಿ ಜೀವಿಗಳಿಗೆ ಅಪಾಯವಾಗುತ್ತದೆ ಅನ್ನೋದು ಆನ್ಸರ್ ಆಗುತ್ತೆ. ನೀರಿನಲ್ಲಿ ಕರಗಿದ ಆಮ್ಲಜನಕದ ಮಟ್ಟ ಕಡಿಮೆಯಾದರೆ ಜಲವಾಸಿ ಜೀವಿಗಳಿಗೆ, ಅದರಲ್ಲೂ ಕೂಡ ಮೀನುಗಳಿಗೆ ಉಸಿರಾಟ ಆಡೋದಕ್ಕೆ ಕಷ್ಟ ಆಗುತ್ತೆ. ಇದು ಜಲವಾಸಿ ಪರಿಸರ ವ್ಯವಸ್ಥೆಯ ಸಮತೋಲನಕ್ಕೆ ಅಪಾಯವನ್ನು ಉಂಟು ಮಾಡುತ್ತೆ. ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ ನೋಡಿ, ಪರಿಸರ ಅಧ್ಯಯನದಲ್ಲಿ ಪರಿಸರ ಅಂತಕ್ಕಂತಹ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ಲ್ಯಾಂಗ್ವೇಜ್ ಇಂದ ಬಂದಿದೆ ಎನ್ವಿರಾನ್ಮೆಂಟ್ ಅಂತಕ್ಕಂಥದ್ದು? ಆಯ್ಕೆಗಳು ನೋಡಿ ಇಲ್ಲಿ ಗ್ರೀಕ್, ಲ್ಯಾಟಿನ್, ಫ್ರೆಂಚ್, ಜರ್ಮನ್ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಮೂರು ಫ್ರೆಂಚ್. ಸೊ ಪರಿಸರ ಎನ್ವಿರಾನ್ಮೆಂಟ್ ಅಂತಕ್ಕಂತಹ ಒಂದು ಪದ ಹಳೆಯ ಫ್ರೆಂಚ್ ಪದವಾಗಿರುವಂತಹ ಎನ್ವಿರಾನರ್ನಿಂದ ಬಂದಿರುವಂಥದ್ದು. ಸೊ ಇದರ ಅರ್ಥ ಏನಪ್ಪಾ ಅಂದ್ರೆ ಸುತ್ತುವರಿಯುವುದು ಅಥವಾ ಸುತ್ತಮುತ್ತಲಿನ ಪ್ರದೇಶ ಅಂತ. ಸೊ ಹಾಗಾಗಿ ಎನ್ವಿರಾನ್ಮೆಂಟ್ ಅನ್ನೋ ಅಂತಕ್ಕಂಥ ಪದ ಏನಿದೆ ಫ್ರೆಂಚ್ ಪದದಿಂದ ಬಂದಿರೋವಂಥದ್ದು. ಇಪ್ಪತ್ತಾರನೇ ಪ್ರಶ್ನೆ ನೋಡಿ, ಜೈವಿಕ ವರ್ಧನೆ ಇಂಗ್ಲಿಷ್ನಲ್ಲಿ ಬಯೋಮ್ಯಾಗ್ನಿಫಿಕೇಶನ್ ಅಂತ ಹೇಳಿ ಕರಿತೀವಿ. ಹಂಗಂದ್ರೆ ಏನು ಅಂತ ಕೇಳಿದ್ದಾರೆ. ಏನು ಜೈವಿಕ ವರ್ಧನೆ ಅಂತ ಹೇಳಿದ್ರೆ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಆಹಾರ ಸರಪಳಿಯಲ್ಲಿ ಪೋಷಕಾಂಶಗಳ ಸಾಂದ್ರತೆ ಹೆಚ್ಚಾಗುವುದು, ಹಾಗೆಯೇ ವಿಷಕಾರಿ ವಸ್ತುಗಳ ಸಾಂದ್ರತೆ ಹೆಚ್ಚಾಗುವುದು, ಜೀವಿಗಳ ಗಾತ್ರದಲ್ಲಿ ಹೆಚ್ಚಳ, ಜೀವ ವೈವಿಧ್ಯತೆಯ ಹೆಚ್ಚಳ ಅಂತ ಇದೆ. ಸರಿಯಾದಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು, ಆಹಾರ ಸರಪಳಿಯಲ್ಲಿ ವಿಷಕಾರಿ ಅಂಶಗಳ ಸಾಂದ್ರತೆ, ವಿಷಕಾರಿ ವಸ್ತುಗಳ ಸಾಂದ್ರತೆ ಹೆಚ್ಚಾಗೋದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ಇಪ್ಪತ್ತೇಳನೇ ಪ್ರಶ್ನೆ ನೋಡಿ ಇಲ್ಲಿ, ಕೃತಕ ಪರಿಸರ ವ್ಯವಸ್ಥೆಗೆ ಆರ್ಟಿಫಿಷಿಯಲ್ ಎಕೋಸಿಸ್ಟಮ್ಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳೇನು ಕೊಟ್ಟಿದ್ದಾರೆ, ಅರಣ್ಯ, ಸರೋವರ, ಕೃಷಿ ಭೂಮಿ, ಹುಲ್ಲುಗಾವಲು ಅಂತ. ಸೊ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಮೂರು ಕೃಷಿ ಭೂಮಿ. ಯಾಕೆ ಕೃಷಿ ಭೂಮಿ ಅಂದ್ರೆ ಕೃಷಿ ಭೂಮಿ ಒಂದು ಕೃತಕ ಪರಿಸರ ವ್ಯವಸ್ಥೆಗೆ ಎಕ್ಸಾಂಪಲ್. ಏನಕ್ಕೆ? ಇದು ಮಾನವ ಚಟುವಟಿಕೆಗಳಿಂದ ನಿರ್ಮಾಣ ಆಗಿರುವಂಥದ್ದು ಅಥವಾ ನಿರ್ವಹಿಸಲ್ಪಟ್ಟ ಪಡೋ ಅಂಥದ್ದು, ಮತ್ತೆ ಅದರ ಒಂದು ಜೀವ ವೈವಿಧ್ಯತೆ, ಕಾರ್ಯನಿರ್ವಹಣೆ ಹೆಚ್ಚಾಗಿ ಮಾನವನ ಒಂದು ಹಸ್ತಕ್ಷೇಪದ ಮೇಲೆ ಡಿಪೆಂಡ್ ಆಗಿರುತ್ತೆ. ಅರಣ್ಯ, ಸರೋವರ ಮತ್ತು ಹುಲ್ಲುಗಾವಲು ಇದೆಲ್ಲವೂ ಕೂಡ ನ್ಯಾಚು ನೈಸರ್ಗಿಕ ಪರಿಸರ ವ್ಯವಸ್ಥೆಗಳಾಗಿದೆ. ಕೃಷಿ ಭೂಮಿ ಅಂತಕ್ಕಂಥದ್ದು ಇದು ಮಾನವನ ಒಂದು ಹಸ್ತಕ್ಷೇಪ ಇರೋದ್ರಿಂದ ಇದಕ್ಕೆ ಆರ್ಟಿಫಿಷಿಯಲ್ ಎಕೋಸಿಸ್ಟಮ್ಗೆ ನಾವು ಇದನ್ನ ಎಕ್ಸಾಂಪಲ್ ಆಗಿ ಕೊಡ್ಬೋದು. ಇನ್ನು ಇಪ್ಪತ್ತ ಎಂಟನೇ ಒಂದು ಪ್ರಶ್ನೆ ನೋಡಿ, ಇಂಧನಗಳ ಸುಡುವಿಕೆಯಿಂದ ಬಿಡುಗಡೆಯಾಗುವ ವಿಷಕಾರಿ ಅನಿಲ ಯಾವುದು? ಇದು ರಕ್ತದಲ್ಲಿ ಆಮ್ಲಜನಕದ ಸಾಗಾಣಿಕೆಗೆ ಅಡ್ಡಿಪಡಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಮೂ ಎರಡು ಕಾರ್ಬನ್ ಮಾನಾಕ್ಸೈಡ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ, C O. So carbon monoxide ಏನಿದೆ ಇಂಧನಗಳ ಒಂದು ಅಪೂರ್ಣ ಸುಡುವಿಕೆಯಿಂದ ಬಿಡುಗಡೆಯಾಗ್ತಕ್ಕಂತಹ ಒಂದು ವಿಷಕಾರಿ ಅನಿಲ. ಸೊ ಇದೇನಾಗುತ್ತೆ, ರಕ್ತದಲ್ಲಿ ಇರ್ತಕ್ಕಂತಹ ಒಂದು ಹಿಮೋಗ್ಲೋಬಿನ್ನ ಜೊತೆಗೆ ಆಮ್ಲಜನಕಕ್ಕಿಂತ ಹೆಚ್ಚು ಬಲವಾಗಿ ಬಂಧಿಸಲ್ಪಡುತ್ತೆ. ಇದರಿಂದ ದೇಹಕ್ಕೆ ಆಮ್ಲಜನಕದ ಒಂದು ಸಾಗಾಣಿಕೆಗೆ ಅಡ್ಡಿಯಾಗತ್ತೆ, ಮತ್ತೆ ಉಸಿರುಗಟ್ಟುತ್ತೆ, ಉಸಿರುಗಟ್ಟುವಿಕೆಗೂ ಕೂಡ ಇದು ಕಾರಣ ಆಗುತ್ತೆ. ಸೊ ಕಾರ್ಬನ್ ಮಾನಾಕ್ಸೈಡ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಇಪ್ಪತ್ತೊಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಓಝೋನ್ ಪದರದ ಸವಕಳಿಗೆ ಕಾರಣವಾಗ್ತಕ್ಕಂತಹ ಮುಖ್ಯ ರಾಸಾಯನಿಕ ಯಾವುದು ಅಂತ ಕೇಳಿದ್ದಾರೆ. ಯಾ ಏನಿರ್ಬೋದು ಹಾಗಾದ್ರೆ? ಇದು ಎಲ್ಲರಿಗೂ ಗೊತ್ತು ಅಂತ ಭಾವಿಸ್ತೀನಿ, ತುಂಬಾ ಸಲ ರಿಪೀಟ್ ಆಗಿರ್ತಕ್ಕಂತಹ ಪ್ರಶ್ನೆ ಇದೆಲ್ಲವೂ ಕೂಡ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಮೂರು ಸಾರಿ ಯಾ ಆಪ್ಷನ್ ಮೂರು ಸಿ ಎಫ್ ಸಿ ಎಸ್ ಅಂದರೆ ಕ್ಲೋರೋಫ್ಲೋರೋ ಕಾರ್ಬನ್ಗಳು. ಸೊ ಈ ಕ್ಲೋರೋಫ್ಲೋರೋ ಕಾರ್ಬನ್ಗಳೇನಿದ್ದಾವೆ ಓಝೋನ್ ಪದರದ ಸವಕಳಿಗೆ ಮುಖ್ಯ ಕಾರಣವಾಗಿರ್ತಕ್ಕಂತಹ ಒಂದು ರಾಸಾಯನಿಕಗಳಾಗಿರುತ್ತೆ. ಇದು ರೆಫ್ರಿಜರೇಟರ್ಗಳು ಅಂದರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಫ್ರಿಡ್ಜ್ಗಳು, ಏರ್ ಕಂಡೀಷನರ್ ಮತ್ತು ಏರೋಸಾಲ್ ಸ್ಪ್ರೇಗಳಲ್ಲಿ ಇದನ್ನು ಜಾಸ್ತಿ ಬಳಸ್ತಾರೆ. ಸೊ ಹಾಗಾಗಿ ಆಪ್ಷನ್ ಮೂರು is the right answer. ಇನ್ನು ಕೊನೆಯ ಒಂದು ಪ್ರಶ್ನೆ ಮೂವತ್ತನೇ ಪ್ರಶ್ನೆ ನೋಡಿ, ಸಮುದ್ರ ಮಟ್ಟ ಏರಿಕೆಗೆ ಸಿ ಲೆವೆಲ್ ರೈಸ್ ಇದಕ್ಕೆ ಪ್ರಮುಖವಾದಂತಹ ಒಂದು ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆನ್ಸರು? ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ, ಆಪ್ಷನ್ಸ್ನ ನೋಡಿದ್ರಿ ಅಂತ ಭಾವಿಸ್ತಾ ಉತ್ತರ ಏನು ಅಂತ ಹೇಳಿದ್ರೆ ಆಪ್ಷನ್ ಎರಡು ಧ್ರುವ ಪ್ರದೇಶಗಳಲ್ಲಿ ಹಿಮ ಕರಗುವುದು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಹೇಗೆ ಅಂದರೆ ಜಾಗತಿಕ ತಾಪಮಾನದ ಒಂದು ಏರಿಕೆಯಿಂದಾಗಿ ಧ್ರುವ ಪ್ರದೇಶಗಳು ಮತ್ತು ಪರ್ವತಗಳಲ್ಲಿನ ಹಿಮನದಿಗಳು ಹಾಗೆಯೇ ಹಿಮಪಾತಗಳೇನಾಗುತ್ತೆ ಕರಗ್ತಾ ಇರುತ್ತೆ. ಇದು ಸಮುದ್ರಕ್ಕೆ ನೀರನ್ನು ಸೇರಿಸೋ ಮುಖಾಂತರ ಸಮುದ್ರ ಮಟ್ಟ ಏರಿಕೆಗೆ ಒಂದು ಪ್ರಮುಖ ಕಾರಣ ಆಗುತ್ತೆ. ಹಾಗಾಗಿ ಆಪ್ಷನ್ ಎರಡು ಧ್ರುವ ಪ್ರದೇಶಗಳಲ್ಲಿ ಹಿಮ ಕರಗುವುದು is the right answer.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.